ಹೈನುಗಾರಿಕೆ ಖಂಡಿತವಾಗಿಯೂ ಲಾಭದಾಯಕ. ನಾವು ಅದನ್ನ ಯಾವ ತರ ತಗೋತೀವಿ, ಅದ್ರಲ್ಲಿ ನಾವ್ ಎಷ್ಟು ಖರ್ಚು ಮಾಡ್ತೀವಿ, ಅದನ್ನು ನಾವು ಯಾವ ತರ ವಾಪಸ್ ತಗೋತೀವಿ ಅನ್ನೋದು ಮುಖ್ಯವಾಗತ್ತೆ. ಆ ದೇಸಿ ತಳಿಗಳು, ದೇಸಿ ಹಸುಗಳು ಅಂದ್ರೆ ಮನುಷ್ಯರಿಗೆ ತುಂಬಾ ಅನ್ಯೋನ್ಯವಾಗಿ ಸಂಬಂಧವನ್ನು ಇಟ್ಕೊಳ್ಳೋವು ಇವು. ನಮ್ಮ ಓನರ್ ಅಂತ ಗೊತ್ತಾಗ್ಬಿಟ್ರೆ ತುಂಬಾ ಶಾಂತ ಸ್ವಭಾವ, ನಮ್ ಕಷ್ಟ ಸುಖಕ್ಕೆ ಎರಡೂ ಆಗತ್ತಿದು. ದೇಸಿ ತಳಿಗಳು ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ. ಡೈರಿ ಫಾರ್ಮಿಂಗ್ ಅಂತ ಮಾಡ್ಬೇಕು ಅಂತ ಅಂದಾಗೆ ದೇಸಿ ಹಸುಗಳದ್ದೇ ಮಾಡ್ಬೇಕು. ಯಾಕೆಂದ್ರೆ ಹೆಚ್ ಎಫ್ ಜರ್ಸಿ ಇದೆಲ್ಲ ಅದು ಒಂಥರ ಯಂತ್ರ ತರ. ಡೈರಿಗೆ ಹಾಕಿದ್ರೆ ನಮ್ಗೆ ವರ್ಕೌಟ್ ಆಗಲ್ಲ. ಯಾಕೆಂದ್ರೆ ಡೋರ್ ಡೆಲಿವರಿನೇ ಕೊಡ್ತೀವಿ. ನಮ್ಮ ಲಾಯಲ್ ಕಸ್ಟಮರ್ಸ್ ಅಂತಲೇ ಅವರನ್ನು ಹೇಳ್ಬೇಕಾಗತ್ತೆ. ಲೀಟ್ರು ತೊಂಬತ್ತು ರೂಪಾಯಿ ಕೊಡ್ತಾ ಇದೀವಿ ಸರ್. ನಮ್ದು ಮಳವಳ್ಳಿ ಮಾರ್ಕೆಟಿಂಗೇ ಮಾಡ್ತೀವಿ. ಈ ದೇಸಿ ಹಸುಗಳ ಹಾಲಿನ ಇಂಪಾರ್ಟೆನ್ಸ್ ಗೊತ್ತಿರೋರು ಸಾಮಾನ್ಯವಾಗಿ ಇದನ್ನು ಹುಡ್ಕೊಂಡ್ಬಂದು ನಮ್ಗೆ ಆರ್ಡರ್ ಮಾಡಿ ತಗೋತಾರೆ, ನಮ್ಗೆ ಕಳಿಸಿ ಸರ್ ಅಂತ. ಸೊ ನಾವಾಗಿ ಯಾರಿಗೂ ಕೇಳಕ್ ಹೋಗಲ್ಲ, ನಮ್ಮ ಹತ್ರ ಹಾಲಿಗೆ ತಗೊಳ್ರಿ ಅಂತ.
ಸರ್ ನಮಸ್ತೆ, ತಮ್ಮ ಪರಿಚಯ ಸರ್?
ಹಾ, ನಮಸ್ಕಾರ ಸರ್. ಸರ್, ನಾನು ಶ್ರೀಪಾದ್ ಆಚಾರ್ಯ ಅಂತ. ಆ, ನಾನು ಒಬ್ಬ ಕೃಷಿಕ. ಅದ್ರ ಜೊತೆ ನಮ್ದು ಹೈನು ಹೈನುಗಾರಿಕೆ ಮಾಡ್ತಾ ಇದೀವಿ, ಹೈನು ಉದ್ಯಮ ನಡೆಸ್ತಾ ಇದೀವಿ. ಸೊ ನಮ್ದು ಗೋ ಗೋ ಸಂರಕ್ಷಣೆ ಮಾಡ್ತಾ ಇರೋದು, ಹೈನು ಉದ್ಯಮ ಮಾಡ್ತಾ ಇರೋದೆಲ್ಲ ಮಳವಳ್ಳಿ ತಾಲೂಕಲ್ಲಿ ಮಲ್ಲಿಗಹಳ್ಳಿ ಅಂತ ಊರು ಬರುತ್ತೆ, ಮಂಡ್ಯ ಜಿಲ್ಲೆಯಲ್ಲಿ ಬರುತ್ತಿದ್ದು. ಇಲ್ಲಿ ಒಂದು ಕಿರು ಪ್ರಮಾಣದಲ್ಲಿ ಆ ಒಂದು ಹೈನುಗಾರಿಕೆ ಮಾಡ್ಕೊಂಡು ಆ ನಾವು ಜೀವನ ಸಾಗಿಸ್ಕೋತಾ ಇದೀವಿ.
ಹೈನು ಉದ್ಯಮ ಮಾಡ್ತಾ ಇದ್ದೀವಿ
ನಮ್ಮನ್ನ ಗೋ ವಂಶನು ನಮ್ಮನ್ನ ಉಳಿಸ್ತಾ ಇವೆ. ಸೊ ಇವತ್ತು ಅದ್ರ ಬಗ್ಗೆ ತಮಗೆ ಪರಿಚಯ ಮಾಡ್ಕೊಡಿ
ಸರ್. ಒಂದು ನೇರವಾದ ಪ್ರಶ್ನೆ, ಮೊದಲನೇ ಪ್ರಶ್ನೆ ಕೂಡ ಹೌದು, ಹೈನುಗಾರಿಕೆ ಲಾಭ ಇದೆಯಾ, ಲಾಭದಾಯಕನಾ?
ಸರ್. ಯಾವುದೇ ಒಂದು ಉದ್ಯಮ ಆದ್ರೂ ಅದರಲ್ಲಿ ಪ್ರಾಫಿಟ್ ಲಾಸ್ ಅಂತ ಇದ್ದೇ ಇರತ್ತೆ. ಹೈನುಗಾರಿಕೆ ನಮ್ಮ ಅನಾದಿ ಕಾಲದಿಂದಲೂ ಮಾಡ್ಕೊಂಡ್ ಬಂದಿರೋ ಕೃಷಿ ಜೊತೆಗೆ ಹೈನುಗಾರಿಕೆಯನ್ನ ಜೊತೆಗೆ ಬೆಳೆದ್ ಬಂದ ಒಂದು ಸಹೋದರ ಒಂದು ಸಂಬಂಧ ಇದೆ ಹೈನುಗಾರಿಕೆ ಮತ್ತು ಕೃಷಿಗೆ. ಸೊ ಹೈನುಗಾರಿಕೆ ಖಂಡಿತವಾಗಿಯೂ ಲಾಭದಾಯಕ. ನಾವು ಅದನ್ನ ಯಾವ ತರ ತಗೋತೀವಿ, ಅದ್ರಲ್ಲಿ ನಾವ್ ಎಷ್ಟು ಖರ್ಚು ಮಾಡ್ತೀವಿ, ಅದನ್ನು ನಾವು ಯಾವ ತರ ವಾಪಸ್ ತಗೋತೀವಿ ಅನ್ನೋದು ಮುಖ್ಯವಾಗತ್ತೆ. ಹಸುಗಳನ್ನ ನಾವ್ ಯಾವ ತರ ನೋಡ್ಕೋತೀವಿ, ಅದ್ರ ಬಗ್ಗೆ ಎಷ್ಟು ಕಾಳಜಿ ತಗೋತೀವಿ, ಅದ್ರಲ್ಲೂ ಹಸುಗಳಲ್ಲಿ ನಾವ್ ಯಾವ್ದನ್ನ ಆಯ್ಕೆ ಮಾಡ್ತೀವಿ, ಆಯ್ಕೆಗಳು ಮುಖ್ಯ.
ದೇಸಿ ತಳಿ
ಹೌದು, ಈಗ ಮುಖ್ಯವಾಗಿ ಹಸುಗಳಲ್ಲಿ ಆ ಹೈನುಗಾರಿಕೆಯಲ್ಲಿ ಎಮ್ಮೆ ಮತ್ತು ಹಸು ಅಂತ ಬರುತ್ತೆ. ಅದರಲ್ಲಿ ಹಸುಗಳು ಅಂತ ಬಂದಾಗ ಅದ್ರಲ್ಲಿ ಮತ್ತೆ ಎರಡು ಕ್ಲಾಸ್ ಕ್ಲಾಸಿಫಿಕೇಶನ್ ಬರುತ್ತೆ. ಒಂದು ಹೆಚ್ ಎಫ್ ಜರ್ಸಿ, ಅದು ಆ ನಮ್ಮ ಒಂದು ಈಗ ಕ್ರಾಸ್ ಬ್ರೀಡ್ ಅಂತ ಏನ್ ಕರಿತೀವಲ್ಲ, ಮೌಲ್ಯವರ್ಧಿತ ತಳಿಯಾಗಿ ಬಂದಿರೋದು. ಇದು ನಮ್ದು ಈಗ ನಾವು ಮಾಡಿರೋದು ದೇಸಿ ತಳಿ, ಅದರಲ್ಲೂ ಸ್ಪೆಷಲಿ ಗೀರ್ ಗಿರ್ ಮತ್ತು ಮಲ್ನಾಡ್ ಗಿಡ್ಡ.
ದೇಸಿ ತಳಿಗಳನ್ನ ಮಾಡಿದ್ರೆ ಲಾಭ ಇದೆ
ಖಂಡಿತ ಸರ್, ಇಲ್ಲ ಅಂದ್ರೆ ನಾವು ಸರ್ವೇ ಆಗಕ್ಕೆ ಆಗಲ್ಲ. ಯಾಕೆಂದ್ರೆ ಆ, ಈಗ ಸೇವೆ, ಆ ಗೋ ಸೇವೆ ಅಂತ ಏನಾರು ಕರಿಬೋದು, ಬಟ್ ಒಬ್ಬ ಆ ಅದ್ರ ಬಗ್ಗೆ ಲಾಂಗ್ ಟರ್ಮ್ ಅಲ್ಲಿ ಆಸಕ್ತಿ ತಗೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೆ ಒಂದು ಒಂದು ಪ್ರಮಾಣದಲ್ಲಾರು ಅವನ ಲಾಭಾಂಶ ಎಕ್ಸ್ಪೆಕ್ಟ್ ಮಾಡ್ಲೇಬೇಕಾಗತ್ತೆ. ಆವಾಗ ನಾವು ಚೆನ್ನಾಗಿರಕ್ಕಾಗತ್ತೆ, ಗೋಗಳನ್ನ ಚೆನ್ನಾಗಿ ಇಟ್ಕೊಳಕ್ಕಾಗತ್ತೆ. ಪ್ರಾಕ್ಟಿಕಲ್ ಆಗಿ ನಾವು ಮಾತಾಡ್ಬೇಕಾಗತ್ತೆ. ಏನೋ ಹಾ, ಪ್ರಾಕ್ಟಿಕಲ್ ಆಗಿ.
ಪ್ರಾಕ್ಟಿಕಲ್ ಆಗಿ ತೋರಿಸ್ಬೋದಾ ನಿಮ್ಮ?
ಯಾಕೆಂದ್ರೆ ಇದು ಒಂದೇ ಸಾಧನೆ ಅಲ್ಲ ಇದು. ಆ ಗೋ ಸೇವೆ ಅಥವಾ ನಾವು ಒಂದು ಹಸುಗಳನ್ನ ಹೈನುಗಾರಿಕೆ ಮಾಡ್ಬೇಕು ಅಂದ್ರೆ ನಿರಂತರವಾಗಿ ವರ್ಷಾನುವರ್ಷ ಮಾಡ್ಕೊಂಡು ಹೋಗ್ಬೇಕು. ಸೊ ಅದಕ್ಕೆ ನಾವು ಲಾಭದಾಯಕವಾಗಿ ಮಾಡ್ಕೋಬೇಕಾಗತ್ತೆ. ಖಂಡಿತ ಲಾಭದಾಯಕವಾಗಿದೆ. ನಮ್ ಪ್ರಾಕ್ಟೀಸೇ ಮುಖ್ಯ ಅದ್ರಲ್ಲಿ, ನಾವು ಇನ್ವಾಲ್ವ್ಮೆಂಟ್ ಪ್ರಾಕ್ಟೀಸ್.
ಹಾಗಿದ್ರೆ ತೋರಿಸ್ಬೋದಾ ನಿಮ್ಮ ದೇಸಿ ತಳಿಗಳು ಯಾವ್ಯಾವ ಇದಾವೆ, ಏನ್ ಲಾಭ, ಈ ಹೇಗೆ ಲಾಭದಾಯಕ ಅನ್ನೋದನ್ನ?
ಬನ್ನಿ ಬನ್ನಿ ಒಳಗೆ ತೋರಿಸ್ತೀನಿ. ನಮ್ದ್ರಲ್ಲಿ ಮುಖ್ಯವಾಗಿ ಗಿರ್ ತಳಿ ಇರೋದು. ಇದು ಗುಜರಾತ್ ಆ ತಳಿ ಇವೆಲ್ಲ ಗಿರ್ ತಳಿ ಅನ್ನೋದು ತುಂಬಾ ಸೌಮ್ಯ ಸ್ವಭಾವದವು. ಹಾಗೆ ಆ ದೇಸಿ ತಳಿಗಳು, ದೇಸಿ ಹಸುಗಳು ಅಂದ್ರೆ ಮನುಷ್ಯರಿಗೆ ತುಂಬಾ ಅನ್ಯೋನ್ಯವಾಗಿ ಸಂಬಂಧವನ್ನು ಇಟ್ಕೊಳ್ಳೋವು ಇವು. ನಮ್ಮ ಓನರ್ ಅಂತ ಗೊತ್ತಾಗ್ಬಿಟ್ರೆ ತುಂಬಾ ಶಾಂತ ಸ್ವಭಾವ, ನಮ್ ಕಷ್ಟ ಸುಖಕ್ಕೆ ಎರಡೂ ಆಗತ್ತಿದು ದೇಸಿ ತಳಿಗಳು. ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತೆ. ನಮಗೂ ಅಷ್ಟೇ, ಎಷ್ಟೇ ಬೇಜಾರಾದ್ರೂ ಪರವಾಗಿಲ್ಲ, ಹಸುಗಳ ಹತ್ರ ಬಂದು ಒಂದಿನ ಒಂದ್ ಗಂಟೆ ಅದ್ರ ಜೊತೆ ನಾವು ಮನೆ ಮಕ್ಕಳ ತರ ಮಾತಾಡ್ಸ್ಕೊಂಡು ಹೋದ್ರೆ ನಮ್ಗೆ ಅಷ್ಟೇ ಸಮಾಧಾನ ಕೊಡುತ್ತೆ. ಎಷ್ಟೇ ಬೇಜಾರಾಗಿದ್ರು ಮರ್ಸೋ ಶಕ್ತಿ ಹಸುಗಳಿಗೆ, ದೇಸಿ ಹಸುಗಳಿಗೆ ಇದ್ದೇ ಇದೆ. ಸೊ ಇದು ಒಂದ ನಾವು ತಂದಿದ್ದು ರಾಜಸ್ಥಾನ್ ಅಜ್ಮೀರ್ ಕಡೆಯಿಂದ ನಾವು ಹಸುಗಳನ್ನ ತಂದಿದ್ದು. ನಾವು ಡೈರಿ ಫಾರ್ಮಿಂಗ್ ಅಂತ ಮಾಡ್ಬೇಕು ಅಂತ ಅಂದಾಗೆ ದೇಸಿ ಹಸುಗಳದ್ದೇ ಮಾಡ್ಬೇಕು. ಯಾಕೆಂದ್ರೆ ಹೆಚ್ ಎಫ್ ಜರ್ಸಿ ಇದೆಲ್ಲ ಅದು ಒಂಥರ ಯಂತ್ರದ ತರ, ಅದಕ್ಕೆ ಅಟ್ಯಾಚ್ಮೆಂಟ್ ಅನ್ನೋದಿರಲ್ಲ, ಕರು ಬಗ್ಗೆ ಅಟ್ಯಾಚ್ಮೆಂಟ್ ಇರಲ್ಲ. ನೀವು ನೋಡ್ಬೋದು, ಹೆಚ್ ಎಫ್ ಜರ್ಸಿ ಹಸುಗಳ ಕರುಗಳಾಗತ್ತೆ, ಗಂಡ್ ಕರು ಅಂತ ಹುಟ್ಟತ್ತೆ. ಗಂಡ್ ಕರು ಹಾಲ್ ಇರಲ್ಲ, ಆದಾಯ ಇರಲ್ಲ ಅಂತ ಹೇಳಿ ಅದನ್ನ ಹುಟ್ಟಿ ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಕಟಕರಿಗೆ ಮಾಡ್ಬಿಡ್ತಾರೆ. ತುಂಬಾ ಒಂದು ದುಃಖದ ವಿಷಯ ಅದು ಹೇಳ್ಕೊಳಕ್ಕೆ. ಬಟ್ ಅದು ಕರುಗಳನ್ನ ಮಾರಿದ್ರು ನೆಕ್ಸ್ಟ್ ಟೈಮೇ ಅದು ಮತ್ತೆ ಹಾಲು ಕೊಡಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡತ್ತೆ. ಕರು ಇಲ್ಲ ಅಂದ್ರೆ ಹಾಲು ನಿಲ್ಸಲ್ಲ, ಅದು ಒಂಥರ ಜೆನೆಟಿಕಲಿ ಬಂದ್ಬಿಟ್ಟಿರತ್ತೆ, ಹಾರ್ಮೋನ್ಸ್ ಆ ತರನೇ ಅದಕ್ಕೆ ಆಕ್ಟಿವೇಟ್ ಆಗಿರತ್ತೆ ಅನ್ಸುತ್ತೆ. ಆದ್ರೆ ಈ ದೇಸಿ ಹಸುಗಳಲ್ಲಿ ನೀವು ಕರುಗಳಿಲ್ದೆ ಹಾಲೇ ಕರ್ಸಕ್ಕಾಗಲ್ಲ. ಅದ್ರದ್ದೊಂದು ಫ್ಯಾಮಿಲಿ ಸೆಟಪ್ ಇರ್ಬೇಕಾಗತ್ತೆ. ನಮ್ಮಲ್ಲಿ ಅವನಿದಾನೆ, ನಮ್ಮ ತೋಟದ ಯಜಮಾನ, ಅಲ್ಲಿ ಕಾಣಿಸ್ತಾ ಇದ್ದಾನೆ ನೋಡಿ, ಅವನು ಅರ್ಜುನ ಅಂತ, ಅವನು ನಮ್ಮ ಮನೆ ಯಜಮಾನ.
ಎಲ್ಲ ಗಿರೇನ ಸರ್?
ಆ ಎಲ್ಲ ಗಿರ್ರು, ಎಲ್ಲ ಗಿರ್ರು.
ಎಷ್ಟಿದೆ ಸರ್?
ಇದು ಮಲ್ನಾಡ್ ಗಿಡ್ಡ ಒಂದ್ ಫ್ಯಾಮಿಲಿ ಇದೆ, ಒಂದು ಹೋರಿ, ಎರಡು ಹಸು, ಒಂದ್ ಕರು, ಮಲ್ನಾಡ್ ಗಿಡ್ಡ. ಅದ್ ಬಿಟ್ರೆ ಮ್ಯಾಕ್ಸಿಮಮ್ ಎಲ್ಲ ಗಿರ್ರೆ. ಯಾಕೆಂದ್ರೆ ದೇಸಿ ಹಸು ಅಂತ ನಾವು ಸಾಕ್ತೀವಿ ಸರ್, ಅದ್ರ ಜೊತೆ ನಮ್ಗೆ ಮಿಲ್ಕ್ ಈಲ್ಡು ಬೇಕಾಗತ್ತೆ, ಆದಾಯ ಬೇಕು ಅಂದ್ರೆ. ನೀವು ಕೇಳಿದ್ರಲ್ಲ ದೇಸಿ ಹಸುಗಳಿಂದ ಆದಾಯ ಇದೆಯಾ ಅಂತ, ಆದಾಯ ಇಲ್ಲದೆ ನಾವು ಯಾವ್ದನ್ನು ಲಾಂಗ್ ಟರ್ಮ್ ಅಲ್ಲಿ ಬರೇ ಸರ್ವಿಸ್ ಅಂತ ಮಾಡ್ಕೊಂಡು ಹೋಗೋದು ಕಷ್ಟ ಆಗತ್ತೆ. ಸೊ ಆದಾಯ ನಿರೀಕ್ಷೆ ಮಾಡಿದಾಗ ನಮ್ ಕಣ್ ಬಂದಿದ್ದೆ ಗಿರ್ತಳಿ. ಗಿರ್ತಳಿ ಅಂದ್ರೆ ಇದು ಅವರೇಜ್ ಒಂದು ದಿನಕ್ಕೆ ನಾಲ್ಕರಿಂದ ಐದು ಲೀಟರ್, ದಿನಕ್ಕಲ್ಲ ಒಂದು ಟೈಮಿಗೆ, ಸಾರಿ ಒಂದು ಟೈಮಿಗೆ ದಿನಕ್ಕೆ ಒಂಬತ್ತರಿಂದ ಹತ್ತು ಲೀಟರ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಒಂದು ಹಸುವಿಂದ.
ಒಂದು ದಿವಸಕ್ಕೆ ಎಂಟರಿಂದ ಹತ್ತು ಬರುತ್ತೆ ಹಾಗಿದೆ.
ಹಾ, ಎಂಟರಿಂದ ಹತ್ತು ಬರುತ್ತೆ. ಲ್ಯಾಕ್ಟೇಷನ್ ಪೀರಿಯಡ್ ಅಷ್ಟೇ, ಸಾಮಾನ್ಯವಾಗಿ ಏಳರಿಂದ ಎಂಟು ತಿಂಗಳು ನಿಮ್ಗೆ ಹಾಲು ಕೊಡ್ತಾ ಇರತ್ತೆ.
ಒಂದು ವರ್ಷಕ್ಕೆ ಏಳರಿಂದ
ಹಾ, ಎಂಟು ತಿಂಗಳು ಅಂದ್ರೆ ಒಂದು ಕರು ಹಾಕಿ ಇನ್ನೊಂದು ಕರು ಮಧ್ಯ ಲ್ಯಾಕ್ಟೇಷನ್ ಪೀರಿಯಡ್ ಅಂತ ಕರಿತೀವಿ. ಆ ಟೈಮಲ್ಲಿ ಎಂಟು ತಿಂಗಳು ಹಾಲು ಕೊಡುತ್ತೆ, ಆರು ತಿಂಗಳು ಆ ನಿಲ್ಸಿರತ್ತೆ, ಹಾಲನ್ನು ಸ್ಟಾಪ್ ಮಾಡಿರತ್ತೆ. ಸೊ ಅದಕ್ಕೆ ಹದಿನಾಲ್ಕು ತಿಂಗಳು ಕ್ಯಾಲ್ಕುಲೇಷನ್ ಮಾಡಿದಾಗ ದಿನಕ್ಕೆ ಒಂಬತ್ತು ಲೀಟರ್ ಹಾಲು ಅಂತ ಅಂದಾಗ ನಿಮ್ಗೆ ಅರೌಂಡ್ ಐದೂವರೆಯಿಂದ ಆರು ಲೀಟರ್ ಪರ್ ಡೇ ನಿಮ್ಗೆ ಹದಿನಾಲ್ಕು ತಿಂಗಳಿಗೆ ಡಿವೈಡ್ ಮಾಡಿ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ ಮಿಲ್ಕ್ ಈಲ್ಡ್ ಅಂತ ಅನ್ನೋದು. ಸೊ ಒಂದ್ ಕರುವಿಂದ ಇನ್ನೊಂದು ಕರುಕ್ಕಿಂತ ಮೊದಲು ಏನ್ ಲ್ಯಾಕ್ಟೇಷನ್ ಪೀರಿಯಡ್ ಇರುತ್ತೋ ಅದ್ರಲ್ಲಿ ಮಿಲ್ಕ್ ಈಲ್ಡ್ ಅಂತ ತಗೊಂಡಾಗ ನಿಮ್ಗೆ ಪ್ರಾಫಿಟಬಲ್ ಮಿಲ್ಕ್ ಈಲ್ಡ್ ಬರುತ್ತೆ. ಸೊ ಇದು ಆ, ದೇಸಿ ಹಸುಗಳ ಹಾಲಿಗೆ ತುಂಬಾ ಬೇಡಿಕೆ ಇದೆ. ಸೊ ಹಾಲಾಗ್ಲಿ, ತುಪ್ಪ ಆಗ್ಲಿ, ಬೆಣ್ಣೆ ಆಗ್ಲಿ, ಅದ್ರದ್ದು ಕ್ವಾಲಿಟಿ ತುಂಬಾ ಯುನೀಕ್ ಆಗಿರತ್ತೆ. ಆ ಔಷಧೀಯ ಗುಣಗಳು ತುಂಬಾ ಇದರಲ್ಲಿ ಹೆಚ್ಚಾಗಿರತ್ತೆ.
ಇದು ಎಲ್ಲಿಂದ ತಂದಿ ಸರ್? ಇಲ್ಲ,
ಇದೆಲ್ಲ ರಾಜಸ್ಥಾನ್ ಸರ್, ಅಜ್ಮೀರಿಂದ. ಸೊ ನಾವು ಅಲ್ಲೆಲ್ಲ ಸುಮಾರೊಂದು ಅರವತ್ ಸಾವಿರ, ಅರವತ್ತೈದು ಸಾವಿರ ಮೇಜರ್ ಆಗಿ ಅದೇ ಎಷ್ಟನೇ ಕರು ಲ್ಯಾಕ್ಟ್ ಎಷ್ಟನೇ ಲ್ಯಾಕ್ಟೇಷನ್ ಅದು.
ಎಷ್ಟಿದೆ ಸರ್ ರೇಟ್ ಅಲ್ಲಿ?
ತುಂಬಾ ಫಸ್ಟ್ ಲ್ಯಾಕ್ಟೇಷನ್ ಅಂದ್ರೆ ಫಸ್ಟ್ ಕರು ಹಾಕೋದಾದ್ರೆ ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ, ಅಥವಾ ನಾಲ್ಕು ಅಥವಾ ಐದನೇ ಕರು ಇಂದ ಆದ್ರೂ ರೇಟ್ ಕಡಿಮೆ ಇರುತ್ತೆ. ಇದು ಮಿಡಲ್ ಏಜ್, ಎರಡನೇ ಕರು ಹಾಕುವಂಥದ್ದು ಹಸುಗಳು ತಂದ್ರೆ ಲಾಭದಾಯಕ. ಒಂದು ಅರವತ್ತು, ಅರವತ್ತೆರಡು, ಅರವತ್ಮೂರು ಸಾವಿರಕ್ಕೆ ನಾವೇ ಹೋಗಿ ನಿಂತು ತಂದ್ರೆ, ಬಲ್ಕಲ್ಲಿ ತರಂಗಿದ್ರೆ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಒಂದು ಎರಡು ಹಸು ಆದ್ರೆ ಈಗ ಲೋಕಲ್ ಅಲ್ಲೇ ಬೇಕಾದಷ್ಟು ಕಡೆ ಚೆನ್ನಾಗಿ ಸಿಗತ್ತೆ. ಬಟ್ ಹಸುಗಳನ್ನ ನೀವು ನೋಡಿ, ಅದ್ರ ಮುಖ್ಯವಾಗಿ ಶಾಂತ ಸ್ವಭಾವ ಇರಬೇಕು. ನೀವು ಮುಟ್ ನೋಡಿದ್ರೆ ಅದು ಗಾಬರಿ ಆಗೋದು ಆ ತರ ಇರಬಾರ್ದು.
ಸೆಲೆಕ್ಷನ್ ಬಗ್ಗೆ ಹೇಳ್ಬೋದಾ ಸರ್ ಏನಾದ್ರು?
ಸೆಲೆಕ್ಷನ್ ಅಂದ್ರೆ ಮುಖ್ಯವಾಗಿ ಸೆಕೆಂಡ್ ಲ್ಯಾಕ್ಟೇಷನ್ ತಗೊಳ್ಳಿ.
ಹೆಂಗೆ ಅದು ಸೆಕೆಂಡ್ ಲ್ಯಾಕ್ಟೇಷನ್ ಗೊತ್ತಾಗುತ್ತೆ?
ಅಂದ್ರೆ ಏಜ್ ಅದಕ್ಕೆ ಪರ್ಸನಾಲಿಟಿ ನೋಡ್ರೆ ಗೊತ್ತಾಗತ್ತೆ ನಿಮ್ಗೆ. ಯಂಗ್ ಲುಕ್ ಇದ್ರೆ ನಿಮ್ಗೆ ಸೆಕೆಂಡ್ ಲ್ಯಾಕ್ಟೇಷನ್. ಸಾಮಾನ್ಯ ಅವರು ಮೂರನೇ ಲ್ಯಾಕ್ಟೇಷನ್ ಅಂತ, ಎರಡನೇ ಲ್ಯಾಕ್ಟೇಷನ್ ಅಂದ್ರೆ ಮೂರನೇ ಲ್ಯಾಕ್ಟೇಷನ್ ಆಗೋಗಿರತ್ತೆ ಅದು, ಆ ತರ ಇರತ್ತೆ. ನಾರ್ಮಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರಿಗೆ ಗೊತ್ತಾಗ್ಬಿಡತ್ತೆ, ಹಸು ಕಳೆ ನೋಡ್ತಾ ಇದ್ದಂಗೆ ಗೊತ್ತಾಗತ್ತೆ. ಉಳಿದಂತೆ ಇದೆಲ್ಲ ಹೀಗಿರ್ಬೇಕು. ಗಿರ್ತಳಿಲಿ ಕಿವಿ ಈ ತರ ಜೋತಾಡ್ತಾ ಇರತ್ತೆ, ಇದು ಕಿವಿ ಫುಲ್ ಜೋತಾಡ್ತಾ ಇರತ್ತೆ. ಇದು ಅಷ್ಟೇ, ಕುತ್ತಿಗೆ ಕೆಳಗೆ ಪಟ್ಟಿ ಬಂದಿರತ್ತಲ್ಲ, ಇದು ತುಂಬಾ ಫ್ರೀ ಆಗಿರ್ಬೇಕು. ಎಷ್ಟು ಫ್ರೀ ಇರತ್ತ ಅಷ್ಟು ಹಸು ಹಾಲು ಚೆನ್ನಾಗಿ ಕೊಡುತ್ತೆ, ಪ್ಯೂರಿಟಿ ಚೆನ್ನಾಗಿದೆ ಅಂತ. ಉಳಿದಂತೆ ಈ ಭುಜ ಭುಜ ಎಷ್ಟು ಹೈಟ್ ಇರುತ್ತೋ ಅಷ್ಟು ನಿಮ್ಗೆ ಹಸುವಲ್ಲಿ ಲಕ್ಷಣ ಇದೆ ಅಂತ. ಸೊ ಇದು ಮೂರನ್ನ ಉಳಿದಂತೆ ಹಣೆ ಭಾಗ ಎಲ್ಲ ನೋಡ್ಬೋದು. ಆ ಹಸು ಸೆಲೆಕ್ಷನ್ ಮಾಡೋರು, ತಳಿ ಸೆಲೆಕ್ಷನ್ ಮಾಡೋರು ಯಾರೋ ನಿಮ್ ಜೊತೆ ಇದ್ರೆ ನಿಮ್ಗೆ ಸ್ವಲ್ಪ ಅನುಕೂಲ ಆಗತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಫಾರ್ಮರ್ಸ್ ಹತ್ರ ಅಥವಾ ಸಾಕ್ದವ್ರ ಹತ್ರ ಕೇಳ್ಕೊಂಡು ಹೋಗಿ ನೀವು ತಗೋಬೇಕಾಗತ್ತೆ. ಒಂದು ನಮ್ಮ ಹತ್ರ ಒಂದು ಹದಿನೆಂಟಿದೆ ಸರ್, ಹದಿನೆಂಟಿದೆ.
ಓವರ್ ಆಲ್ ಎಷ್ಟಿದೆ ಅಂದ್ರೆ ಹದಿನೆಂಟು. ಎಷ್ಟು ಲೀಟರ್ ಹಾಲು ಬರುತ್ತೆ ಹೇಳಿದ್ರೆ?
ನಮ್ದು ಒಂದು ನಲ್ವತ್ತೈದು ನಲ್ವತ್ತೆಂಟು ಲೀಟರ್ ತನಕ ಹಾಲು ಬರ್ತಾ ಇದೆ ಸರ್ ಈಗ.
ನೀವು ಅದ್ರ ಡೈರಿ ಇದು ಮಾಡ್ತೀರಾ?
ಇಲ್ಲ ಇಲ್ಲ, ಡೈರಿಗೆ ಹಾಕಿದ್ರೆ ನಮ್ಗೆ ವರ್ಕೌಟ್ ಆಗಲ್ಲ. ಯಾಕೆಂದ್ರೆ ದೇಸಿ ಹಸುಗಳು ಅಂತ ಸ್ಪೆಷಲ್ ಆಗಿ ಏನು ಹಾಲು ಪರ್ಚೇಸ್ ಮಾಡೋ ಸಿಸ್ಟಮ್ಮು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇಲ್ಲ.
ಓಕೆ.
ಆ, ಈಗ ಹೆಚ್ ಎಫ್ ಜರ್ಸಿ ಹಾಲ್ಗಳನ್ನ ಏನ್ ರೇಟಿಗೆ ಪರ್ಚೇಸ್ ಮಾಡ್ತಾರ ಅದೇ ರೇಟಿಗೆ ಡೈರಿಯವರು ಪರ್ಚೇಸ್ ಮಾಡ್ತಾರೆ.
ಹ್ಮ್
ಅರೌಂಡ್ ಓಯ್ ಮೂವತ್ತೈದು ರೂಪಾಯಿ ಮೂವತ್ತೈದು ರೂಪಾಯಿ ಆ ಲೆಕ್ಕದಲ್ಲಿ ಹಾಲನ್ನು ಪರ್ಚೇಸ್ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಎಕನಾಮಿಕಲಿ ವಯಬಲ್ ಆಗಲ್ಲ ಅದು ರೈತರಿಗೆ. ಆಮೇಲೆ ಒಳ್ಳೆ ಹಾಲನ್ನು ನಾವು ಆ ರೇಟಿಗೆ ಮಾರಿದ್ರೆ ಆ ಒಂದು ಹಸುಗಳಿಗೂ ಲಕ್ಷಣ ಬರಲ್ಲ. ಸೊ ಇದನ್ನು ನಾವು ಡೋರ್ ಡೆಲಿವರಿನೇ ಕೊಡ್ತೀವಿ.
ಹೌದಾ?
ನಮ್ಮ ಲಾಯಲ್ ಕಸ್ಟಮರ್ಸ್ ಅಂತಲೇ ಅವರನ್ನು ಹೇಳ್ಬೇಕಾಗತ್ತೆ. ತುಂಬಾ ನಾವು ಡೈರಿ ಫಾರ್ಮಿಂಗ್ ಸ್ಟಾರ್ಟ್ ಮಾಡ್ದಾಗಿಂದಲೂ ನಮ್ಮ ಹತ್ರ ಹಾಲು ತಗೊಳ್ಳೋರು ಇವತ್ತಿಗೂ ಇದ್ದಾರೆ. ಅವರಿಗೆ ಒಂದು forty percent fifty percent milk supply ಅವ್ರಿಗೆ ಕೊಡ್ತೀವಿ.
ಹೇಗಿದೆ ಲೀಟ್ರು?
ಲೀಟ್ರು ತೊಂಬತ್ತು ರೂಪಾಯಿ ಕೊಡ್ತಾ ಇದೀವಿ ಸರ್.
ಓಕೆ.
ನಮ್ದು ಮಳವಳ್ಳಿ ಮಾರ್ಕೆಟಿಂಗೇ ಮಾಡ್ತೀವಿ. ಎಜುಕೇಟೆಡ್ ಬ್ಯಾಂಕ್ ಎಂಪ್ಲಾಯೀಸ್ ತಗೋತಾರೆ, ಕೆಲವೊಂದು ಸ್ಕೂಲ್ ಟೀಚರ್ಸ್ ಅವ್ರು ತಗೋತಾರೆ. ಆಮೇಲೆ ಈ ದೇಸಿ ಹಸುಗಳ ಹಾಲಿನ ಇಂಪಾರ್ಟೆನ್ಸ್ ಗೊತ್ತಿರೋರು ಸಾಮಾನ್ಯವಾಗಿ ಇದನ್ನು ಹುಡ್ಕೊಂಡ್ಬಂದು ನಮ್ಗೆ ಆರ್ಡರ್ ಮಾಡಿ ತಗೋತಾರೆ, ನಮ್ಗೆ ಕಳಿಸಿ ಸರ್ ಅಂತ. ಸೊ ನಾವಾಗ ಯಾರಿಗೂ ಕೇಳಕ್ ಹೋಗಲ್ಲ ನಮ್ಮ ಹತ್ರ ಹಾಲು ತಗೊಳ್ರಿ ಅಂತ. ಅವ್ರಾಗ ಯಾರಿಗೆ ಕೇಳ್ಕೊಂಡ್ ಬರ್ತಾರೋ ಅವ್ರಿಗೆ ರೇಟ್ ಹೇಳ್ತೀವಿ. ಯಾಕೆಂದ್ರೆ ಅದ್ರ ಕ್ವಾಲಿಟಿ ಅದಕ್ಕೆ ಎಷ್ಟು ಚೆನ್ನಾಗಿರತ್ತೆ.
ಈಗ ಮಾಮೂಲಿ ಡೈರಿ ಆದ್ರೆ ಎಷ್ಟಿರುತ್ತೆ ಸರ್?
ಡೈರಿ ಹಾಲೆಲ್ಲ ಮೂವತ್ತೈದು ರೂಪಾಯಿಗೆ ಡೈರಿಯವ್ರು ತಗೋತಾರೆ, ಐವತ್ತು ರೂಪಾಯಿಗೆ ನಾರ್ಮಲಿ ಕಸ್ಟಮರ್ಸಿಗೆ ಸಿಗತ್ತೆ.
ಓಕೆ.
ಇದು ತೊಂಬತ್ತು ರೂಪಾಯಿಗೆ minimum litre. But door delivery ಕೊಡ್ತೀವಿ, ಗ್ಲಾಸ್ ಬಾಟಲ್ ಕೊಡ್ತೀವಿ, ಪ್ಯಾಕಿಂಗ್ ಎಲ್ಲ ಗ್ಲಾಸ್ ಬಾಟಲ್ ಪ್ಯಾಕಿಂಗ್ ಕೊಡ್ತೀವಿ.
ಹಾಂ
ಎವ್ರಿ ಡೇ ಅದು ಆಲ್ಟರ್ನೇಟ್ ಬಾಟಲ್ ರೀಪ್ಲೇಸ್ ಆಗ್ತಾ ಇರುತ್ತೆ, ರಿಟರ್ನ್ ರೀಸೈಕ್ಲಿಂಗ್ ಆಗ್ತಾ ಇರುತ್ತೆ.
ಹಾಂ
ಸೊ ಆವಾಗ ಅವರಿಗೆ ಹಾಲಿನ ಕ್ವಾಲಿಟಿ ಅವ್ರ ಮನೆಗೆ ತಲುಪೋ ತನಕಲೂ ಆ ಕ್ವಾಲಿಟಿ ವಿತೌಟ್ ಪ್ಲಾಸ್ಟಿಕ್ ಅದು ತುಂಬಾ ಪ್ಯೂರಿಟಿ ಇರುತ್ತೆ. ಆಮೇಲೆ ನಾವು ಡೆಲಿವರಿ ಟೈಮಲ್ಲಿ ಏನು ಹಾಲು ಕಳಿಸ್ತೀವಲ್ಲ ಆ ಹಾಲು ಮಾತ್ರ ನಾವು ಶಿಪ್ಮೆಂಟ್ ಕಳಿಸ್ತೀವಿ ಡೆಲಿವರಿಗೆ ಮನೆಗಳಿಗೆ.
ಹಾಂ
ಬೆಳಗ್ಗೆ ಟೈಮ್ದೆಲ್ಲ ನಾವು ವ್ಯಾಲ್ಯೂಡೇಷನ್ಗೆ ಯೂಸ್ ಮಾಡ್ಕೊಂಡ್ಬಿಡ್ತೀವಿ. ಬೆಳಗ್ಗೆದೆಲ್ಲ ನಾವು ಹಾಲು ಹಾಲನ್ನ ಮನೆ ಪದ್ಧತಿಯಲ್ಲೇ ಮೊದಲು ನಮ್ಮ ಮನೇಲೆಲ್ಲ ಯಾವ ತರ ಬೆಣ್ಣೆ ಮಾಡ್ತಿದ್ರ ಅದೇ ತರನೇ ಹಾಲನ್ನು ಕಾಸಿ ಅದನ್ನ ಹೆಪ್ಪಾಕಿ ಮೊಸರು ಮಾಡಿ ಬೆಣ್ಣೆ ಕಡ್ದು ಮಜ್ಜಿಗೆಯನ್ನ ನಾವು ಆರ್ಗ್ಯಾನಿಕ್ ಫಾರ್ಮಿಂಗಿಗೆಲ್ಲ ಬೇಕಾಗತ್ತೆ, ಅದಕ್ಕೆಲ್ಲ ಯೂಸ್ ಮಾಡ್ಕೋತೀವಿ.
ಏನೇನು ವ್ಯಾಲ್ಯೂ ಅಡಿಷನ್ ಏನು ಮಾಡ್ತೀರಿ?
ನಮ್ದು ಆ, ಹಾಲು ಹಾಲಂತೂ ಮುಗೀತು. ಅದ್ರ ನಂತರ ಬೆಣ್ಣೆ, ತುಪ್ಪ, ಗೋಮ್ ಹಾ ಮನೆಯಲ್ಲೇ ತಯಾರು ಮಾಡ್ತೀವಿ.
ಇಲ್ಲ ಇಲ್ಲೇ ತಯಾರು ಮಾಡ್ತೀರಾ?
ನಮ್ದು ಇದ್ರದ್ದೇ ಗೋಬರ್ ಗ್ಯಾಸ್ ಹಾಕ್ಸ್ಕೊಂಡಿದೀವಿ. ನಮ್ಗೆ ಇದು ಉ- ಉರಿಗೆ ಅನ್ನೋ ತೊಂದರೆ ಇಲ್ಲ, ಅದಕ್ಕೆ ಫ್ಯೂಯಲ್ ಎಕ್ಸ್ಪೆನ್ಸಸ್ ಏನೂ ಆಗಲ್ಲ. ಸೊ ಗೋಬರ್ ಗ್ಯಾಸ್ ಯುಟಿಲೈಸ್ ಮಾಡ್ಕೊಂಡು ಆ, ಬೆಣ್ಣೆ ಇಲ್ಲಿ ಲೋಕಲ್ ಯಾರ ಕೇಳಿದ್ರೆ ಅಥವಾ ಇಮಿಡಿಯೇಟ್ ಯಾರು ಬೇಕು ಅಂದ್ರೆ ಅಂಥವ್ರಿಗೆ ಬೆಣ್ಣೆ ಕೊಡ್ತೀವಿ. ಇಲ್ಲ ತುಪ್ಪ ಬೇಕು ಅಂದ್ರೆ ತುಪ್ಪವನ್ನು ಸಪ್ಲೈ ಮಾಡ್ತೀವಿ. ಉಳಿದಂತೆ ಅಷ್ಟೇ ಅಲ್ಲ, ನಮ್ದು ಆ ಗೋಮೂತ್ರ, ಗೋಮಯ ಅಂದ್ರೆ ಸಗಣಿ, ಆಮೇಲೆ ಅದರಿಂದ ಗೋಮೂತ್ರ ಗೋಮಯ ಬಳಸ್ಕೊಂಡು ಹಾಲು ಮಜ್ಜಿಗೆ ಬಳಸ್ಕೊಂಡು ಅದರಿಂದ ಪಂಚಗವ್ಯ ಅಂತ ಮಾಡ್ಬೋದು, ಆ ಜೀವಾಮೃತ ಮಾಡ್ತೀವಿ.
ಹ್ಮ್
ಅದನ್ನು ಕೆಲವರು ಫಾರ್ಮರ್ಸ್ ತಗೊಂಡು ಹೋಗ್ತಾರೆ, ಆರ್ಡರ್ ಬೇಸಿಸ್ ಅಲ್ಲಿ ಅದನ್ನು ಮಾಡ್ಕೋಬಹುದು. ಸೊ ಮಾರ್ಕೆಟಿಂಗು ನೀವು ಎಷ್ಟು ಓಪನ್ ಅಪ್ ಆಗ್ತೀರಾ ಅಷ್ಟಿದೆ. ನೀವು ಬರೇ ಹಸು ಹಸು ಹಾಲು ಅಂತ ತಗೊಂಡು ಅದನ್ನ ಕ್ಯಾನಲ್ ತುಂಬ್ಕೋತೀವಿ, ಡೈರಿಗೆ ಹಾಕ್ತೀವಿ, ತಿಂಗಳಿಗೆ ನಾಲ್ಕು ಚೀಲ ಫೀಡ್ಸ್ ತಂದು ಹಾಕ್ತೀವಿ ಅಂದ್ರೆ ಮುಗಿಯಲ್ಲ. ಡೈರಿ ಬಿಸ್ನೆಸ್ ಅದನ್ನ ಬಿಟ್ಟು ತುಂಬಾ ಮುಂದಕ್ಕೆ ಹೋಗ್ಬಿಟ್ಟಿದೆ. ಸೊ ವ್ಯಾಲಿಡೇಷನ್ಗೆ ನೀವು ನಿಂತ್ಕೊಂಡ್ರೆ ಖಂಡಿತ ಸಾಧನೆ ಮಾಡ್ಬೋದು.
ಸರ್, ಇದನ್ನ ಒಬ್ಬ ಯುವ ರೈತ, ಒಬ್ಬ ಕೃಷಿಕ, ಆಧುನಿಕ ಕೃಷಿ ಮಾಡಬೇಕು, ಈ ತರದ ಹೈನುಗಾರಿಕೆ ಮಾಡಬೇಕು ಅನ್ನೋರಿಗೆ ಒಂದು ಸಣ್ಣ ಲೆಕ್ಕಾಚಾರದಲ್ಲಿ ಹೇಳ್ಬೋದಾ, ಇದಿಷ್ಟಕ್ಕೆ ಎಷ್ಟಾಗುತ್ತೆ?
ಹಾ, ಹೌದು
ಈಗ ನೀವು ಹೇಳಿದ ಮೆಥಡ್ ತುಂಬಾ ಚೆನ್ನಾಗಿದೆ.
ಸರಿ, ಹೌದು ಹೌದು ಹೌದು.
ಆಕ್ಚುಲಿ ಮೂವತ್ತೈದು ರೂಪಾಯಿ ಲೀಟರ್ ಹಾಲಲ್ಲಿ, ತೊಂಬತ್ತು ರೂಪಾಯಿ ಲೀಟರ್ ಹಾಲಲ್ಲಿ.
ಹ್ಮ್ ತೊಂಬತ್ತು ರೂಪಾಯಿಯಲ್ಲಿ ಕರೆಕ್ಟ್.
ಸೊ ಹಾಗಾಗಿ ಒಂದು ಸಣ್ಣದಾಗಿ ಒಬ್ಬ ಒಬ್ಬನಿಗೆ ಸಲಹೆ ಕೊಡ್ಬೋದು ಒಬ್ಬ ಯುವ ರೈತನಿಗೆ.
ನಮ್ಗೆ ಒಂದು ಹತ್ತು ಖಂಡಿತ ಖಂಡಿತ. ಈಗ ನಮ್ದು ಈಗ ಇಪ್ಪತ್ತು ಹಸುಗಳಿದೆ, ಇಪ್ಪತ್ತರಲ್ಲಿ ಎಂಟು ಏಳರಿಂದ ಎಂಟು ಹಸುಗಳು ಮಾತ್ರ ಹಾಲು ಕೊಡ್ತಾ ಇರತ್ತೆ. ಹಾಲು ಕೊಡೋದು ಅದ್ರಲ್ಲಿ ಕರುಗಳೆಲ್ಲ ಸೇರ್ಕೊಂಡಿರತ್ತೆ. ಸೊ ಏಳರಿಂದ ಎಂಟು ಹಸು ಹಾಲು ಕರೆಸ್ತೀವಿ. ಅದರಲ್ಲಿ ಪರ್ ಡೇ ಒಂದು ಐವತ್ತು ಲೀಟರ್ ಅಷ್ಟು, ನಲ್ವತ್ತೈದರಿಂದ ಐವತ್ತು ಲೀಟರ್ ಅಷ್ಟು ಹಾಲು ಬರುತ್ತೆ. ಹಾಲನ್ನ ನಾವು ಒಂದು ತರ್ಟಿ ಪರ್ಸೆಂಟ್ ಹೊರಗಡೆ ನೈಂಟಿ ರುಪೀಸ್ ಕೊಡ್ತೀವಿ, ಅದ್ ಬಿಟ್ಟು ವ್ಯಾಲ್ಯೂ ಎಡಿಷನ್ ಮಾಡ್ತೀವಿ. ಸೊ ನಮ್ಗೆ ತಿಂಗ್ಳಿಗೆ ಲೆಕ್ಕ ಹಾಕೋದಾದ್ರೆ ಒಂದು ಈ ನಾವು ಮಾಡ್ತಾ ಇರೋ ಹೈನುಗಾರಿಕೆ ಬಿಸ್ನೆಸ್ ಇಂದ ಎಪ್ಪತ್ತೈದರಿಂದ ಎಪ್ಪತ್ತೆಂಟು ಸಾವಿರ ರೂಪಾಯಿ ತನಕ ಆದಾಯ ಬರುತ್ತೆ. ಆದಾಯದಲ್ಲಿ ಹಸು ಲೇಬರ್, ಯಾಕೆಂದ್ರೆ ಅದಕ್ಕೊಬ್ಬ ಆ, ಬೇರೆ ತೋಟದ ತರ ಅಲ್ಲ, ಇದಕ್ಕೆ ಪ್ರತಿ ನಿಮಿಷನೂ ಕೌಂಟಬಲ್ಲು, ಆ ಟೈಮಿಗೆ ಅದು ಕೆಲಸ ಆಗ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಹಸು ಲೇಬರ್ ನೋಡ್ಕೊಳ್ಳೋನಿಗೆ ಒಂದು ಸ್ಯಾಲ್ರಿ ಫಿಕ್ಸ್ ಮಾಡಿರ್ತೀವಿ ಮಂತ್ಲಿ, ಅವನಿಗೆ ಒಂದು ಹದಿನೆಂಟು ಸಾವಿರ ಸಂಬಳ ಕೊಡ್ತೀವಿ. ಉಳಿದಂತೆ ಇದಕ್ಕೆ ಅಕ್ಕಿ ತೌಡು ಅಂತ ಬರುತ್ತೆ, ಅಕ್ಕಿ ನುಚ್ಚು, ಅಕ್ಕಿ ತೌಡು ಬರುತ್ತೆ, ಅದನ್ನ ಮಿಲ್ಲಿಂದ ತಂದು ಕೊಡ್ತೀವಿ. ತುಂಬಾ ಇದಕ್ಕೆ ದೇಸಿ ಹಸುಗಳಿಗೆ ತುಂಬಾ ಇಷ್ಟವಾಗಿರೋ ಪದಾರ್ಥ. ಆಮೇಲೆ ನಮಗೂ ಆದಾಯನೂ ಖರ್ಚು ಕಡಿಮೆ ಆಗತ್ತೆ ಅದ್ರಲ್ಲಿ, ತುಂಬಾ ಹಾಲಿನ ಇಳುವರಿನೂ ಚೆನ್ನಾಗಿ ಬರುತ್ತೆ, ಪ್ಲಸ್ ಖರ್ಚು ಕಡಿಮೆ ಆಗೋದ್ರಿಂದ ನಾವು ಅದನ್ನ ಹಾಕ್ತೀವಿ, ಅಕ್ಕಿ ತೌಡು ಹಾಕ್ತೀವಿ. ಸೊ ಅದರಿಂದ ಒಟ್ಟು ನಮ್ಗೆ ಆ ಅದ್ರದ್ದು ದೇಸಿ ಹಸುಗಳದ್ದು ಇನ್ನೊಂದು ಏನು ಅಡ್ವಾಂಟೇಜ್ ಅಂದ್ರೆ ಇದಕ್ಕೆ ರೋಗ ರುಜಿನ ಬರಲ್ಲ. ಈಗ ಹೆಚ್ ಎಫ್ ಜರ್ಸಿ ಐವತ್ ಸಾವಿರ ನಲ್ವತ್ತೈದು ಸಾವಿರದ ಒಂದು ಹಸು ತಂದಿರ್ತೀವಿ, ಹತ್ತತ್ತು ಒಂದೊಂದು ಹೊತ್ತು ಒಂದೊಂದು ಟೈಮ್ಗೆ ಹತ್ತತ್ತು ಲೀಟರ್ ಹಾಲು ಕರ್ಸೋ ಹಸುಗಳು ಕಟ್ಕೊಂಡಿರ್ತೀವಿ. ಆದ್ರೆ ಇದ್ದಕ್ಕಿದ್ದಂತೆ ಅದು ಕಾಲು ಬಾಯಿ ಜ್ವರ ಬರುತ್ತೆ ಅಥವಾ ಬೇರೆ ಏನಾದ್ರು ರೋಗ ಬಂದಾಗ ಒಂದ್ ಅಥವಾ ಎರಡು ದಿನದಲ್ಲಿ ನಿಮ್ಗೆ ಸತ್ತೇ ಹೋಗ್ಬಿಡತ್ತೆ. ಅದು ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಇರುತ್ತೆ ಅದ್ರ ಜೀನ್ಸ್ ಅಲ್ಲಿ. ಆದ್ರೆ ದೇಸಿ ಹಸುಗಳಲ್ಲಿ ಅದ್ರ ದೇವ ಸೃಷ್ಟಿನೇ ಆ ತರ ಇರೋದಕ್ಕೆ ಇದು ತುಂಬಾ ಗಟ್ಟಿಮುಟ್ಟಾಗಿರತ್ತೆ, ಆರೋಗ್ಯದ ಸಣ್ಣ ಪುಟ್ಟ ಏನೇ ತೊಂದರೆ ಬಂದ್ರು ತಡ್ಕೊಳತ್ತೆ. ಆಮೇಲೆ ಈ ದೇಸಿ ಹಸುಗಳನ್ನ ನಾವು ಹೊರಗಡೆ ಬಿಸಿಲಲ್ಲಿ ಬಿಟ್ಟು ಮೇಯಿಸ್ಕೊಂಡ್ ಬರ್ತೀವಿ. ಹೊರಗಡೆ ನಾವೇನು ತಿಂತೀವೋ ಅದೇ ನಮ್ಗೆ ಇಮ್ಯುನಿಟಿ ಪವರ್ ರೈಸ್ ಮಾಡೋ ವಿಷಯ ಆಗಿರೋದಕ್ಕೆ ಹೊರಗಡೆ ಒಂದು ಆರಿಂದ ಏಳು ಗಂಟೆ ಹೊರಗಡೆ ಮೆಂದಾಗ ಅದಕ್ಕೆ ಬೇಕಾಗಿರೋ ಸಪ್ಲಿಮೆಂಟ್ಸು, ಸೊಪ್ಪು ಸದೆನೆಲ್ಲ ಹುಡುಕಿ ಒಂದು ಹದಿನೈದು ಇಪ್ಪತ್ತು ವೆರೈಟಿ ಗ್ರಾಸ್ಗಳನ್ನು ತಿನ್ನೋದಕ್ಕೆ ಮಿಲ್ಕ್ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಪ್ಲಸ್ ಅದರದ್ದು ಆರೋಗ್ಯನೂ ತುಂಬಾ ಇಂಪ್ರೂವ್ ಆಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದಷ್ಟು ನಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಪ್ರಾಫಿಟ್ ನಮ್ಗೆ ಬರೋದು. ಹಸುಗಳ ಆರೋಗ್ಯನೇ ಮುಖ್ಯ. ಅದಕ್ಕೆ ಹೆಚ್ ಎಫ್ ಜರ್ಸಿ ಆದ್ರೆ ನೀವು ಇಮಿಡಿಯೇಟ್ ಆಗಿ ನಿಮ್ಗೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಇದ್ರಲ್ಲಿ ನಿಮ್ಗೆ ಆ ಒಂದು ಭಯ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ.
ಈಗ ಇಪ್ಪತ್ತು ಹಸುವಿಂದ ಪರ್ ಮಂತ್ ಎಷ್ಟು?
ಅದೇ ಒಂದ್ ಎಂಬತ್ ಸಾವಿರ ನಮ್ಗೆ ಆದಾಯ ಬರುತ್ತೆ, ನಲ್ವತ್ ಸಾವಿರದಲ್ಲಿ ಖರ್ಚು ಹೋಗುತ್ತೆ. ಕಣ್ಣು ಮುಚ್ಕೊಂಡು ನಲ್ವತ್ ಸಾವಿರ ನೀವು ಆದಾಯ ನೋಡ್ಬೋದು ಇಪ್ಪತ್ತು ಹಸುದಲ್ಲಿ.
ಇಪ್ಪತ್ತು ಹಸು
ಇಪ್ಪತ್ತು ಹಸುದಲ್ಲಿ ಒಂದ್ ಆರ್ ಕರು ಇದ್ಬಿಡತ್ತೆ ಸರ್, ಆರ್ ಕರು ಇರುತ್ತೆ. ಆಮೇಲೆ ಇನ್ನೊಂದೇನು ಅಂದ್ರೆ ವರ್ಷಕ್ಕೆ ಒಂದ್ ಹಸು ಒಂದ್ ಹದ್ನಾಲ್ಕು ತಿಂಗಳಿಗೆ ಒಂದ್ ಕರು ಅಂತ ತಗೊಳ್ಳಿ, ಹೋಗ್ಲಿ ಒಂದೂವರೆ ವರ್ಷಕ್ಕೆ ಒಂದ್ ಕರುನೇ ತಗೊಳ್ಳಿ. ನಮ್ದು ಹನ್ನೆರಡು ಹದಿಮೂರು ಹಸುಗಳಿದೆ. ಹದಿಮೂರು ಹಸುಗಳಿಂದ ವರ್ಷಕ್ಕೆ ಐದರಿಂದ ಆರು ಕರು ಬರುತ್ತೆ. ಒಂದ್ ಕರು ಮೂವತ್ತರಿಂದ ಮೂವತ್ತೈದು ಸಾವಿರಕ್ಕೆ ನಾವು ಕೊಟ್ರು ಒಂದ್ ವರ್ಷ ಎಂಟು ತಿಂಗಳು ನಾವು ಹಾಲು ಕರೆಸೋ ತನಕ ಅದನ್ನ ನೋಡ್ಕೋತೀವಿ ಕರುಗಳನ್ನ. ಎಂಟು ತಿಂಗಳು ಒಂಬತ್ತು ತಿಂಗಳಾದ್ಮೇಲೆ ಹತ್ತತ್ರ ಒಂದ್ ವರ್ಷಕ್ಕೆ ನಾವು ಕರುಗಳನ್ನ ಮಿನಿಮಮ್ ಮೂವತ್ತೈದು ಸಾವಿರಕ್ಕೆ ಹೋಗುತ್ತೆ ಒಂದು ದೇಸಿ ಹಸು ಗಿರ್ ಹಸು ಕರುಗಳು ಅಂದ್ರೆ. ಸೊ ನಿಮ್ಗೆ ಈ ಕಂಪ್ನಿಗಳಲ್ಲೆಲ್ಲ ಬೋನಸ್ ಅಂತ ಕೊಡ್ತಾರೆ ಫೆಸ್ಟಿವಲ್ ಸೀಸನ್ಗೆ, ಅಥವಾ incentive annual A I P ಅಂತ ಕೊಡ್ತಾರೆ, ಆನ್ಯುವಲ್ ಇನ್ಸೆಂಟಿವ್ ಪ್ಲಾನ್ ಅಂತ. ಆ ತರ ವರ್ಷಕ್ಕೊಂದು ಐದು ಕರು ಮಾರ್ಕೊಂಡ್ರೆ ಒಂದೂವರೆ ಲಕ್ಷದಿಂದ ಒಂದು ಮುಕ್ಕಾಲು ಲಕ್ಷ ತನಕ ನೀವು ಇನ್ಸೆಂಟಿವ್ ತಗೋಬಹುದು. ನಿಮ್ ಗೋವಂಶ ಇದ್ದೇ ಇರತ್ತೆ, ಆ ಕರುಗಳನ್ನ ನೋಡ್ಕೊಂಡಿದ್ ಪುಣ್ಯನೂ ನಿಮ್ಗೆ ಸಿಗತ್ತೆ, ನಿಮ್ ಮನೆಗೆ ಒಳ್ಳೆ ಬಳಕೆಗೆ ಹಾಲಾಗತ್ತೆ, ಅದರಿಂದ ಆರೋಗ್ಯ ವೃದ್ಧಿ ಆಗತ್ತೆ. ನೀವು ಎಕನಾಮಿಕಲ್ಲು profitable business ಮಾಡೋದಕ್ಕೆ ಏನ್ ಬೇಕೋ ಅಷ್ಟು ಚೈತನ್ಯ ನಿಮ್ಗಿರತ್ತೆ, ಪ್ರಾಫಿಟ್ ಖಂಡಿತ ಇರತ್ತೆ. ಸೊ ಇಪ್ಪತ್ತು ಹಸು ತನಕ ಬಿಸ್ನೆಸ್ ಆರಾಮಾಗಿ ಒಬ್ಬ ಫಾರ್ಮರ್ ಮಾಡ್ಕೊಂಡು ಹೋಗ್ಬೋದು,
ಹಂತ ಹಂತವಾಗಿ ಮಾಡ್ಕೊಂತ ಹೋದ್ರೆ ಒಂದು
ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ಹಸುಗಳನ್ನ ತರ್ತಲ್ಲೂ ಅಷ್ಟೇ, ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇಪ್ಪತ್ತು ಹಸು ಫಾರ್ಮಿಂಗ್ ಹೇಳಿದ್ದಾರಲ್ಲ ಸರ್ ಅಂತ ಇಪ್ಪತ್ತು ಒಟ್ಟಿಗೆ ತಂದ್ಬಿಡ್ತಾರೆ. ಆ ತರ ಮಾಡ್ಕೋಬೇಡಿ. ಇಪ್ಪತ್ತು ಹಸು ಅಂದ್ರೆ ಆರಿಂದ ಏಳು ಹಸು ತನ್ನಿ, ನಿಮ್ ಬ್ರೀಡಿಂಗ್ ಪರ್ಪಸ್ಸಿಗೆ ಒಂದು ಸೂಟಬಲ್ ಒಂದು ಹೋರಿ ತಂದ್ಕೊಳ್ಳಿ. ಯಾಕೆಂದ್ರೆ ಅದ್ರದ್ದು ನೆಕ್ಸ್ಟ್ ಜನರೇಷನ್ ಸ್ಟಾಪ್ ಆಗ್ಬಾರ್ದು. ಅದಕ್ಕೋಸ್ಕರ ಯಾವ್ದು ವ್ಯಾಕ್ಸಿನೇಷನ್ನು, ಇಂಜೆಕ್ಷನ್ ಕೊಡ್ಸೋದು, ಆರ್ಟಿಫಿಷಿಯಲ್ ಕ್ರಾಸಿಂಗ್ ಮಾಡಿಸೋದೆಲ್ಲ ಬೇಡ. ಒಂದು ಹೋರಿ ತಂದ್ಕೊಳ್ಳಿ, ಆರು ಹಸು ತಂದ್ಕೊಳ್ಳಿ, ಆರು ಒಂದ್ ಏಳು ಆಯ್ತು, ಒಂದ್ ಹಸುಗ್ ಒಂದ್ ಕರು ಇದ್ದೇ ಇರತ್ತೆ. ಸೊ ಏಳು ಏಳು ಹದ್ನಾಲ್ಕು, ಹದ್ಮೂರಿಂದ ಹದ್ನಾಲ್ಕು ರಾಸುಗಳು ಆಗೋಗ್ಬಿಡತ್ತೆ. ಒಂದ್ ಹಸುಗ್ ಒಂದ್ ಕರು ಇದ್ದೇ ಇರತ್ತೆ, ಸೊ ಹದ್ನಾಲ್ಕು ಆಗೋಗುತ್ತೆ. ಸೆಕೆಂಡ್ ಬ್ಯಾಚ್ ಅಲ್ಲಿ ಮತ್ತೊಂದು ಆರು ತಂದ್ಕೊಳ್ಳಿ. ಆವಾಗ ಎಂಟು ತಿಂಗಳು ಏಳು ತಿಂಗಳು ಎಂಟು ತಿಂಗಳು ಆದ್ಮೇಲೆ ಈ ಹಾಲ್ಗಳು, ಈ ಹಸುಗಳು ಕೊಡೋ ಹಾಲು ಕಡಿಮೆ ಆಗಿರುತ್ತೆ. ನೀವೇನ್ ಕಸ್ಟಮರ್ಸಿಗೆ ತುಪ್ಪ ಬೆಣ್ಣೆ ಹಾಲು ಸಪ್ಲೈ ಮಾಡ್ತಾ ಇರ್ತಿರಲ್ಲ, ಅವ್ರಿಗೆ ಕಂಟಿನ್ಯೂಸ್ ಆಗಿ ಕೊಟ್ರೆ ಮಾತ್ರ ಆ ಕಸ್ಟಮರ್ ನಿಮ್ ಕೈಯಲ್ಲಿ ಇರೋದು. ಅದಕ್ಕೋಸ್ಕರ ಅರ್ಧ ಇವಾಗ ತಂದ್ಕೊಂಡು ಈ ಹಾಲು, ಈ ಹಸುಗಳ ಹಾಲು ನಿಲ್ಸೋ ಟೈಮಲ್ಲಿ ಸೆಕೆಂಡ್ ಬ್ಯಾಚ್ ಇನ್ನೊಂದು ಬ್ಯಾಚ್ ತಂದ್ಕೊಂಡು ಕಂಟಿನ್ಯೂಸ್ ಅದೇ ಫ್ಲೋದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಪ್ರತಿ ತಿಂಗಳು ರೊಟೇಷನ್ ಆಗ್ತಾಲೇ ಇರುತ್ತೆ. ಒಂದ್ ಕರು ಆದ ತಕ್ಷಣ ಒಂದ್ ಕರು ಸಿಗ್ತಾ ಇರತ್ತೆ. ಪ್ರತಿ ವರ್ಷ ನಿಮ್ಗೆ ಆದಾಯನೂ ಖಂಡಿತವಾಗಿ ಸಿಗ್ತಾ ಹೋಗುತ್ತೆ. ಸೊ ಈ ತರ ಸೈಕಲ್ ಅಲ್ಲಿ ಮಾಡ್ಕೊಂಡ್ರೆ ತುಂಬಾ ಅನುಕೂಲ.
ಕರೆ ನಮ್ಮ ಯುವ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಹೈನುಗಾರಿಕೆ ಬಗ್ಗೆ?
ಹೈನುಗಾರಿಕೆ ಖಂಡಿತ ಮಾಡಿ. ಹೈನುಗಾರಿಕೆಯಲ್ಲಿ ದೇಸಿ ಹಸುಗಳಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಿ. ದೇಸಿ ಹಸುಗಳ ಹಾಲಲ್ಲಿ ತುಂಬಾ ಮಹತ್ವದ ಅಂಶಗಳಿರುತ್ತೆ. ಅದನ್ನ ಮಾರ್ಕೆಟಿಂಗ್ ಇದೆ, ಮಾರ್ಕೆಟಿಂಗ್ ಕಂಡು ಹಿಡ್ಕೊಳ್ಳಿ. ಮಾರ್ಕೆಟಿಂಗು ನಮ್ ಕಾಲ್ ಬುಡಕ್ಕೆ ಯಾವ್ದು ಬರಲ್ಲ. ನೀವು ಸ್ವಲ್ಪ ಇನ್ನೋವೇಟಿವ್ ಆಗಿ ಅದ್ರ ಬಗ್ಗೆ ಅವೇರ್ನೆಸ್ ಕೊಟ್ರೆ ಖಂಡಿತ ಮಾರ್ಕೆ ಅದನ್ನ ತಗೊಳ್ಳೋ ಗ್ರಾಹಕರು ಇದ್ದೇ ಇದ್ದಾರೆ. ಹಾಲು ಗಿಲು ನಿಮ್ಗೆ ಸೇಲ್ ಮಾಡಕ್ಕಾಗಲ್ಲ ಅಂದ್ರು ತುಪ್ಪ ಎಲ್ಲ ತಿಂಗಳಾನ್ಗಟ್ಲೆ ಇಟ್ಕೊಂಡು ನೀವು ಸೇಲ್ ಮಾಡ್ಕೋಬಹುದು. ನೀವು ಮನೆಯಲ್ಲೇ ತುಪ್ಪ ರೆಡಿ ಮಾಡ್ಕೊಂಡು ನೀಟಾಗಿ ಪ್ಯಾಕ್ ಮಾಡಿ ಸೂಪರ್ ಮಾರ್ಕೆಟಿಗೆ ಹಾಕ್ಬೋದು, ಇಲ್ಲ ಎಂಡ್ ಕಸ್ಟಮರ್ಗೂ ಕೊಡ್ಬೋದು. ಖಂಡಿತ ಮಾಡ್ಕೊಂಡ್ರೆ ಆದಾಯ ಖಂಡಿತ ಇದೆ, ಮಾಡ್ಕೊಂಡು ಹೋಗ್ಬೋದು.
Thank you sir, ತುಂಬಾ ಧನ್ಯವಾದಗಳು.
Thank you, thank you very much.
ವಿಸ್ತಾರವಾದಂಥ ಮಾಹಿತಿಯನ್ನ ನೀಡಿದ್ದೀರಾ ಗಿರ್ ಹಸುಗಳ ಬಗ್ಗೆ.
Thank you. ನಮಸ್ಕಾರ ಸರ್, thank you.